ಸರ್ ನಮಸ್ತೆ, ಸರ್ ನಮಸ್ತೆ. ಒಂದು ಎಕರೆ ಲ್ಯಾಂಡ್ ಇದು, ತೆಂಗಿನ ತೋಟ.
ಇಲ್ಲ ಇಲ್ಲ, ಅಕ್ಕ ಕೊಡಲ್ಲ.
ಪಕ್ಕದ ಇದು ಊರು, ಊರು ಪಕ್ಕದ್ದೇ ಜಾಗ. ಅದೇ ಮನೆ ಕಾಣಿಸ್ತಾವಲ್ಲ, ಇದು ಊರು, ಊರು ಪಕ್ಕದ್ದೇ ಜಾಗ. ಒಂದು ಎಕರೆ ಜಾಗ, ತೆಂಗಿನ ತೋಟ. ನೋಡಿ, ಸೂಪರ್ ಜಾಗ. ಮನೆ ಮಾಡ್ಕೊಂಡು ಊರ ಪಕ್ಕದಲ್ಲೇ ವಾಸವಾಗಿರ್ಬೋದು. ಜಾಗ ಚೆನ್ನಾಗಿದೆ, ತೆಂಗಿನ ಮರಗಳು ಚೆನ್ನಾಗಿದ್ದಾವೆ. ಹ್ಞೂ ಚನ್ನಪಟ್ಟಣದಿಂದ ಮೂರು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ಅರವತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ. ಚನ್ನಪಟ್ಟಣದಿಂದ ಮೂರೇ ಕಿಲೋಮೀಟ್ರ್ ಜಾಗಕ್ಕೆ. ಜಾಗ ಚೆನ್ನಾಗೈತೆ, ಊರಿಗೆ ಪಕ್ಕದ ಜಾಗ, ಮನೆ ಮಾಡ್ಕೊಂಡು ವಾಸವಾಗಿರುವಂಥ ಜಾಗ ಇದು. ತೋಟ ಒಂದು ಎಕರೆ, ಒಂದು ಎಕರೆ ಮೂವತ್ತು ಕುಂಟೆ ಇದೆ. ಅದರಲ್ಲಿ ಒಂದು ಎಕರೆ ಮಾತ್ರ ಕೊಡ್ತಾರೆ.